ಇಮ್ಮಡಿ ಪುಲಿಕೇಶಿ. ಇಮ್ಮಡಿ ಪುಲಿಕೇಶಿ ಕ್ರಿಸ್ತಶಕ 609ರಿಂದ 642 ಚಾಲುಕ್ಯ ವಂಶದ ಅತ್ಯಂತ ಪ್ರಸಿದ್ಧ ಹಾಗೂ ಶಕ್ತಿಶಾಲಿ ರಾಜನಾಗಿದ್ದರು. ಅವರು ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯವನ್ನು ದಕ್ಷಿಣ ಭಾರತದ ಪ್ರಮುಖ ಶಕ್ತಿಯಾಗಿ ಬೆಳೆಸಿದರು. ಮುಖ್ಯ ವಿವರಗಳು: ತಂದೆ ಕೀರ್ತಿವರ್ಮನ್ ಒನ್. ರಾಜಧಾನಿ ಬಾದಾಮಿ, ವಾತಾಪಿ. ವಂಶ ಚಾಲುಕ್ಯ. ಬಿರುದು ಪರಮೇಶ್ವರ, ಸತ್ಯಾಶ್ರಯ. ಪ್ರಮುಖ ಸಾಧನೆಗಳು: ಉತ್ತರ ಭಾರತದ ಶಕ್ತಿಶಾಲಿ ರಾಜ ಹರ್ಷವರ್ಧನನನ್ನು ನರ್ಮದಾ ನದಿಯ ಸಮೀಪ ಸೋಲಿಸಿದರು. ಇದರಿಂದ ದಕ್ಷಿಣ ಭಾರತ ಸ್ವತಂತ್ರ ಶಕ್ತಿಯೆಂದು ಸ್ಥಾಪನೆಯಾಯಿತು. ದಕ್ಷಿಣದಲ್ಲಿ ಪಲ್ಲವ ರಾಜ ನರಸಿಂಹವರ್ಮನ್ ಒನ್ ಜೊತೆ ಕಠಿಣ ಯುದ್ಧಗಳನ್ನು ನಡೆಸಿದರು. ಅವರ ಕಾಲದಲ್ಲಿ ಚಾಲುಕ್ಯ ಸಾಮ್ರಾಜ್ಯವು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಪ್ರದೇಶದ ಭಾಗಗಳವರೆಗೆ ವಿಸ್ತರಿಸಿತು. ಸಾಂಸ್ಕೃತಿಕ ಕೊಡುಗೆ: ಐಹೊಳೆಯ ಪ್ರಸಿದ್ಧ ರವಿಕೀರ್ತಿ ಶಾಸನ ಇಮ್ಮಡಿ ಪುಲಿಕೇಶಿಯ ಶೌರ್ಯವನ್ನು ವರ್ಣಿಸುತ್ತದೆ. ಅವರ ಕಾಲದಲ್ಲಿ ಶಿಲ್ಪಕಲೆ, ದೇವಾಲಯ ನಿರ್ಮಾಣ ಮತ್ತು ಸಾಹಿತ್ಯ ಬೆಳವಣಿಗೆ ಕಂಡವು. ಅಂತ್ಯ: ಪಲ್ಲವರೊಂದಿಗೆ ನಡೆದ ಯುದ್ಧಗಳಲ್ಲಿ ನಂತರ ಚಾಲುಕ್ಯರಿಗೆ ಹಿನ್ನಡೆ ಉಂಟಾಯಿತು. ಪಲ್ಲವರಾಜ ನರಸಿಂಹವರ್ಮನ್ ಒನ್ ಬಾದಾಮಿಯನ್ನು ಆಕ್ರಮಿಸಿದರು. ಇದರ ಬಳಿಕ ಇಮ್ಮಡಿ ಪುಲಿಕೇಶಿಯ ಜೀವನ ಅಂತ್ಯವಾಯಿತು ಎಂದು ಇತಿಹಾಸ ಹೇಳುತ್ತದೆ. ಬಹಳ ಹಿಂದಿನ ಕಾಲದಲ್ಲಿ ಚಾಲುಕ್ಯ ವಂಶದ ಮಹಾನ್ ರಾಜನಾಗಿದ್ದನು ಇಮ್ಮಡಿ ಪುಲಿಕೇಶಿ. ಅವನು ಧೈರ್ಯಶಾಲಿ, ಬುದ್ಧಿವಂತ ಮತ್ತು ನ್ಯಾಯಪ್ರಿಯನಾಗಿದ್ದನು. ವಾತಾಪಿ, ಅಂದರೆ ಇಂದಿನ ಬಾದಾಮಿ, ಅವನ ರಾಜಧಾನಿಯಾಗಿತ್ತು. ಇಮ್ಮಡಿ ಪುಲಿಕೇಶಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ಹಲವು ಯುದ್ಧಗಳನ್ನು ನಡೆಸಿದನು. ಉತ್ತರ ಭಾರತದ ಪ್ರಸಿದ್ಧ ಚಕ್ರವರ್ತಿ ಹರ್ಷವರ್ಧನನನ್ನು ಕೂಡ ಯುದ್ಧದಲ್ಲಿ ಸೋಲಿಸಿದನು. ಇದರಿಂದ ಚಾಲುಕ್ಯ ಸಾಮ್ರಾಜ್ಯವು ಅತ್ಯಂತ ಬಲಿಷ್ಠವಾಯಿತು. ಅವನು ಕೇವಲ ಯೋಧನಲ್ಲ, ಒಬ್ಬ ಉತ್ತಮ ಆಡಳಿತಗಾರನೂ ಹೌದು. ಪ್ರಜೆಗಳ ಸುಖದುಃಖವನ್ನು ಅರಿತು ನ್ಯಾಯ ನೀಡುತ್ತಿದ್ದನು. ಕಲೆ, ಸಾಹಿತ್ಯ ಮತ್ತು ಧರ್ಮಕ್ಕೆ ಆಶ್ರಯ ನೀಡಿದನು. ಅಜಂತಾ ಗುಹಾ ಚಿತ್ರಗಳ ಅಭಿವೃದ್ಧಿಗೂ ಅವನ ಕಾಲದಲ್ಲಿ ಉತ್ತೇಜನ ದೊರಕಿತು. ಇಮ್ಮಡಿ ಪುಲಿಕೇಶಿಯ ಜೀವನ ನಮಗೆ ಹೇಳುವ ಪಾಠವೇನೆಂದರೆ, ಧೈರ್ಯ, ಬುದ್ಧಿ ಮತ್ತು ನ್ಯಾಯ ಇದ್ದರೆ ಮಹಾನ್ ನಾಯಕನಾಗಬಹುದು.